ಎಲ್ಲಾರ್ಗು ನಮಸ್ಕಾರ. ನಾನು ಇವತ್ತು ವಿಡಿಯೋ ಮಾಡ್ತಿರೋ ಕಾರಣ ಬಂದ್ಬಿಟ್ಟು ಶ್ರೀ ಬಂಡಿ ಮಾಂಕಾಳಮ್ಮ ದೇವಾಲಯದ 11ನೇ ವರ್ಷದ ವಾರ್ಷಿಕೋತ್ಸವ ಇರೋದ್ರಿಂದ ಬರ್ತಾ ಇರೋದು. ಇವತ್ತು ಮುತ್ತರಾಯನಪುರ ಗ್ರಾಮ ಒಂಥರ ಹಬ್ಬ ತರನೇ ಇರುತ್ತೆ. ವಿದ್ಯುತ್ ದೀಪಾಲಂಕಾರಗಳಿಂದ ಜಗಮಗಿಸುವ ಈ ಸುಂದರ ದೇವಾಲಯವನ್ನು ನೋಡ್ತಾ ಇರೋದು ನೀವು. ಈಗ ನೋಡ್ತಾ ಇರೋದು ನೀವು ಊರಿನ ವೀಕ್ಷಣೆ ಫುಲ್ಲು ವಿದ್ಯುತ್ ದೀಪಾಲಂಕಾರಗಳಿಂದ ಅಲಂಕಾರಗೊಂಡಿರುತ್ತೆ. ನೋಡ್ತಾ ಇರುವ ನೀವು ಹೋಮ ಮಾಡಕ್ಕೆ ಎಲ್ಲ ತಯಾರಿ ಮಾಡ್ತಾ ಇದ್ದಾರೆ. ಹಾಗೆ ಬನ್ನಿ, ದೇವಸ್ಥಾನದ ಒಳಗಡೆ ನಿಮ್ಗೆ ಅಲಂಕಾರ ತೋರಿಸ್ತೀನಿ. ನೋಡ್ತಾ ಇರ್ಬೋದು ನೀವು, ಈಗ ಹೋಮಕ್ಕೆಲ್ಲ ರೆಡಿ ಮಾಡ್ತಾವ್ರೆ. ಪ್ರತಿ ವರ್ಷನೂ ಪ್ರತ್ಯಂಗಿರ ತಾಯಿಯ ಹೋಮ ಇರುತ್ತೆ, ಮೆಣಸಿನಕಾಯಿ ಹೋಮ ವಿಶೇಷವಾಗಿ. ಅದಕ್ಕೆ ಬನ್ನಿ, ಇಲ್ಲೆಲ್ಲ ರೆಡಿ ಮಾಡ್ಕೊಂತವ್ರೆ. ಅಷ್ಟೊತ್ತಿಗೆ ಶ್ರೀ ಮುತ್ತರಾಯ ಸ್ವಾಮಿ ದೇವಸ್ಥಾನವನ್ನು ದರ್ಶನ ಪಡ್ಕೊಂಡು ಬರೋಣ. ಈಗ ನೋಡ್ತಾ ಇರೋದು ಶ್ರೀ ಮುತ್ತರಾಯ ಸ್ವಾಮಿಯವರ ದೇವಸ್ಥಾನದ ಒಳಗೆ ಬಂದು ನಾವು. ನಾಳೆ ಬೆಳಗ್ಗೆ ಓಪನ್ ಇರುತ್ತೆ. ಇವಾಗ ಸುಮ್ನೆ ದೇವ್ರ ದರ್ಶನ ಇಲ್ಲಿಂದನೇ ಕೈ ಮುಕ್ಕೊಂಡು ಹೋಗೋಣ. ಈಗ ನೋಡ್ತಾ ಇರ್ಬೋದು ನೀವು, ವಿಶೇಷವಾಗಿ ಮಹಾಪ್ರತ್ಯಂಗಿರ ದೇವಿಯ ಮೆಣಸಿನಕಾಯಿ ಹೋಮವನ್ನು ಇವಾಗ ಪ್ರಾರಂಭ ಆಯ್ತೈತೆ.
ಅಪರಾಜಿತೆ ದೇವಿಯೇ ಪ್ರತ್ಯಂಗಿರೆ ಪರಸಂಗ ಪರಕರ್ಮ ವಿಧ್ವಂಸಿನಿ ಪರಮಂತ್ರ ಪರಯಂತ್ರ ಪರತಂತ್ರ ಉಚ್ಚಾಟಿನಿ ಪರವಿದ್ಯಾಗ್ರಾಸಕರೇ ಸರ್ವಭೂತದಮನೆ.
ಈಗ ನೋಡ್ತಾ ಇರ್ಬೋದು ನೀವು, ವೀರ್ಗಾಸಿ ಅವರು ರೆಡಿ ಆಯ್ತವ್ರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊಳೆತಾವಿಂದ ನೀರು ತಗಂತ ಕಾರ್ಯಕ್ರಮ ಇರುತ್ತೆ. ಇವ್ರ ಜೊತೆ ಹೋಗಿ ನೀರು ತಗೊಂಬರ್ತೀವಿ, ಆಮೇಲೆ ವ್ಯೂ ನೋಡೋಣ.
ಪ್ರಪ್ರಥಮ ಭಾಗದಲ್ಲಿ ವರಸಿದ್ಧಿ ವಿನಾಯಕನಾಡಿದ ವರಗಳಿಗೆ ವಂದಿಸುತ್ತ ಬಲರೇ ಬಪ್ಪರೇ ರುದ್ರೇ, ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಬಲರೇ ಬಪ್ಪರೇ ರುದ್ರೇ, ಯಾವ ಜಗನ್ಮಾತೆಯ ಪಾದ ವೃಂದಗಳಲ್ಲಿ ಪಣಮಟ್ಟು. ಬಲರೇ ಬಪ್ಪರೇ ರುದ್ರೇ ಎಂಚನ್ನುವ ಕೂಗಿಗೆ ವಾದ್ಯ ವೈಭವದಲ್ಲಿ ಏ ಜಯ ಢಮರು ಡಮರುಗಳ ಸಾಕಿನಿ ಡಾಕಿನಿ ಲಿಂಗ ಮೋಳೆಗಳ ಕಾಳಿ. ಬಲರೇ ಬಪ್ಪರೇ ರುದ್ರೇ, ಏ ಜಯ ಡಮರು ಡಮರುಗಳ ಶಾಕಿನಿ ಡಾಕಿನಿ ಲಿಂಗ ಮೋಳೆಗಳ ಕಾಳಿ, ಕಟ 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 ರುಂಡಧಾರಿ. ಎನ್ನುವ ಕೂಗಿಗೆ ವಾದ್ಯ ವೈಭವದಲ್ಲಿ ಬರುಧೇಯೋ.
ಈಗ ನೋಡ್ತಾ ಇರ್ಬೋದು ನೀವು, ಶ್ರೀ ಕೋಟೆ ಮಾರಮ್ಮ, ಶ್ರೀ ಬಂಡಿ ಮಾಂಕಾಳಮ್ಮ ದೇವಿ ಎರಡು ಜೊತೆ ಆದ್ರು ಅಕ್ಕ ತಂಗಿಯರು. ಇವಾಗ ಊರ್ ತುಂಬಾ ಮೆರವಣಿಗೆ ಮಾಡ್ತೀವಿ. ಇವಾಗ ಹೊಳೆಯಿಂದ ನೀರ್ ತಗೊಂಬರಕ್ ಹೋಯ್ತಾ ಇದೀವಿ ನೋಡ್ರಿ.
ಬಂದಳಮ್ಮ ಬಂದಳು, ಬಂಡಿ ಕಾಳಿ ಬಂದಳು, ಮುತ್ತಿನ ಪಲ್ಲಕ್ಕಿಯ ಏರಿ ಬಂದಳು ತಾಯಿ.
ಬಂದಾಳಮ್ಮ ಬಂದಳು, ಬಂಡಿ ಕಾಳಿ ಬಂದಳು, ಮುತ್ತಿನ ಪಲ್ಲಕ್ಕಿ ಏರಿ. ಊರ ಕಾಯೋ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ, ಬಾರಮ್ಮ ಅಣ್ಣಮ್ಮ. ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ ಮಾರಮ್ಮ, ಬಾರಮ್ಮ ಮಾರಮ್ಮ.
ಬನಶಂಕರಿ ಅಮ್ಮ ಅಮ್ಮ.
ಅಂಬ ಎಲ್ಲಮ್ಮ ಎಲ್ಲಮ್ಮ ಬಾರಮ್ಮ ಎಲ್ಲಮ್ಮ.
ಯಾರೇ ಅಕ್ಕ ಬೆಂಗಳೂರು ಕಾಯೋಳು, ಅಮ್ಮನಿಗೆ ಅಮ್ಮ ಅಣ್ಣಮ್ಮ, ಯಾರೋ ತಮ್ಮ ಕರ್ಗಾನ್ ಮೆಚ್ಚೋಳು, ಮಲ್ಲಿಗೆಯ ಮುಡಿಯೋ ಅಣ್ಣಮ್ಮ. ಬರುತ್ತೀನೆಂದರೆ ಇಲ್ಲಿಗೆ ಬರೋ ತನಕ ಮೌನಿ, ಕೊಡುತ್ತೀನೆಂದರೆ ಹರಕೆ ಕೊಡೋ ತನಕ ಕೋಪಿ, ಆಡಿದ ಮಾತನ್ ಮೀರ್ದಿರೋ ಭಕ್ತರ ಇವಳಿಗೆ ಇಷ್ಟ.
ರಕ್ಕಸರೆದುರಿಗೆ ಕೈಯಲ್ಲಾಗದ ಕಲ್ಲಾಗದಿರು ಹೇ ತಾಯಿ, ಹಗಲು ಇರುಳು ನಿನ್ನ ನೆನೆಯ ಭಕ್ತರ ಮಾನಹರಣ ತಡೆ ಮಾತಾಯಿ, ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ಶಿಲೆಯಾಗಿ ಹೋಗೆ ಜಗದಮ್ಮ, ಎದ್ದು ಬರದೆ ಏನು ಅನ್ನದೆ ನೀನು ಜಗದಮ್ಮ ಹೇಗಾದೆಯಮ್ಮ, ಜಗದಲ್ಲಿ ನೀನಿದ್ದರೆ ಬದುಕಿದ್ದರೆ ನನ್ನುಳಿಸುವ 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 ನನ್ನುಳಿಸುವ.